ಗೀತಾ ಮಹಾತ್ಮೆ. ಅಧರ್ಮಾಭಿಭವಾತ್ ಕೃಷ್ಣ ಪ್ರದುಷ್ಯಂತಿ ಕುಲಸ್ತ್ರಿಯಃ ಸ್ತ್ರೀಷು ದುಷ್ಟಾಸು ವಾರ್ಷ್ಣೇಯ ಜಾಯತೆ ವರ್ಣಸಂಕರಃ. ಹೇ ಕೃಷ್ಣ, ಧರ್ಮದ ಭ್ರಷ್ಟತೆಯಿಂದ ಕುಲಸ್ತ್ರೀಯರು ದೂಷಿತರಾಗುತ್ತಾರೆ. ಅವರಲ್ಲಿ ದುಷ್ಟತೆ, ಅಶುದ್ಧತೆ ಉಂಟಾಗುತ್ತದೆ. ಅದರ ಪರಿಣಾಮವಾಗಿ ವರ್ಣಸಂಕರ ಅಂದರೆ ಜಾತಿಯ ಕಲಬೆರಕೆ ಮತ್ತು ನೀತಿಹೀನತೆ ವೃದ್ಧಿಸುತ್ತದೆ. ಈ ಶ್ಲೋಕದಲ್ಲಿ ಅರ್ಜುನನು ಯುದ್ಧದಿಂದ ಉಂಟಾಗುವ ನೈತಿಕ ಹಾಗೂ ಸಾಮಾಜಿಕ ಹಾನಿಯನ್ನು ವಿವರಿಸುತ್ತಾನೆ. ಯುದ್ಧದಿಂದ ಧರ್ಮನಾಶವಾದರೆ ಕುಟುಂಬ ಮತ್ತು ಸಮಾಜದ ಸಂಸ್ಕೃತಿಯ ಸ್ಥಿರತೆ ನಾಶವಾಗುತ್ತದೆ ಎಂದು ಆತ ತನ್ನ ಆತಂಕವನ್ನು ವ್ಯಕ್ತಪಡಿಸುತ್ತಾನೆ. ಈ ಶ್ಲೋಕವು ಧರ್ಮ ಮತ್ತು ಸಂಸ್ಕಾರದ ಆಳವಾದ ಸಂಬಂಧವನ್ನು ತೋರಿಸುತ್ತದೆ. ಕುಟುಂಬ, ಸಮಾಜ ಮತ್ತು ರಾಷ್ಟ್ರದ ಸ್ಥೈರ್ಯಕ್ಕೆ ಧರ್ಮಪಾಲನೆ ಮುಖ್ಯ. ಧರ್ಮದ ನಾಶವಾದರೆ ನೈತಿಕತೆ, ಶೀಲ, ಸಂಸ್ಕಾರ ಎಲ್ಲವೂ ಕುಸಿಯುತ್ತದೆ. ಆದ್ದರಿಂದ ಗೀತೆ ನಮಗೆ ಧರ್ಮವೇ ಜೀವನದ ಆಧಾರ ಎಂದು ಬೋಧಿಸುತ್ತದೆ. ಕುಟುಂಬದಲ್ಲಿ ಹಿರಿಯರು ಗೌರವ, ನಿಷ್ಠೆ ಹಾಗೂ ಸಂಸ್ಕಾರಗಳ ಪಾಲನೆ ಮಾಡಿದರೆ ಹೊಸ ಪೀಳಿಗೆಯವರು ಅದನ್ನು ಅನುಸರಿಸುತ್ತಾರೆ. ಇಲ್ಲಿ ಅಧರ್ಮಾಭಿಭವಾತ್ ಅಂದರೆ ಧರ್ಮದ ಹೀನತೆ, ಪ್ರದುಷ್ಯಂತಿ ಕುಲಸ್ತ್ರೀಯ ಅಂದರೆ ಸ್ತ್ರೀಯರ ಶೀಲ ಮತ್ತು ಗೌರವ ನಾಶವಾಗುವುದು. ಧರ್ಮನಾಶವಾದರೆ ಕುಟುಂಬದ ಪವಿತ್ರತೆ ನಾಶವಾಗುತ್ತದೆ, ಸಂಸ್ಕೃತಿ ನಾಶವಾಗುತ್ತದೆ, ಮಾನವೀಯತೆ ನಾಶವಾಗುತ್ತದೆ. ಧರ್ಮ ಪಾಲನೆ ಎಂದರೆ ಕೇವಲ ಪೂಜೆ ಅಥವಾ ಜಪವಲ್ಲ. ಅದು ಜೀವನದ ಪ್ರತಿಯೊಂದು ಕರ್ತವ್ಯದಲ್ಲಿ ನೀತಿ ಪಾಲನೆ, ನಿಷ್ಠೆ ಮತ್ತು ಶುದ್ಧತೆ ಇರಬೇಕು ಎಂದು ಅರ್ಥ. ಇಂದಿನ ವೇಗದ ಯುಗದಲ್ಲಿಯೂ ಈ ಶ್ಲೋಕ ಅತ್ಯಂತ ಪ್ರಸ್ತುತ. ನಾವು ಮನೆಗಳಲ್ಲಿ ಸಂಸ್ಕಾರ, ಸತ್ಯ ಮತ್ತು ಸೌಹಾರ್ದ ಕಾಪಾಡಿದರೆ ಸಮಾಜವು ದೃಢವಾಗುತ್ತದೆ. ಕುಟುಂಬವೇ ಧರ್ಮದ ಪ್ರಥಮ ಶಾಲೆ. ಅಲ್ಲಿ ಧರ್ಮದ ಬೆಳಕು ಹಚ್ಚಿದರೆ ಯುವ ಪೀಳಿಗೆಗಳು ಸುಸಂಸ್ಕೃತವಾಗಿ ಬೆಳೆಯುತ್ತದೆ. ಆದ್ದರಿಂದ ಧರ್ಮದ ಪಥದಲ್ಲಿ ನಡೆದು ಕುಟುಂಬ, ಸಮಾಜ ಹಾಗೂ ರಾಷ್ಟ್ರವನ್ನು ನೈತಿಕತೆಯ ಬೆಳಕಿನಲ್ಲಿ ಬೆಳಗಿಸೋಣ. ಪ್ರತಿನಿತ್ಯ ಭಗವದ್ಗೀತೆಯ ಒಂದು ಅಧ್ಯಾಯವನ್ನು ಪಾರಾಯಣ ಮಾಡುವ ಸಂಕಲ್ಪ ಮಾಡೋಣ. ನಮ್ಮ ಸನಾತನ ಸಂಸ್ಕೃತಿಯನ್ನು ಎಲ್ಲೆಡೆ ಪಸರಿಸುವಂತೆ ಮಾಡೋಣ. ಹರಿ ಓಂ. ಶ್ರೀಕೃಷ್ಣಾರ್ಪಣಮಸ್ತು.